ಮುಕುಡಪ್ಪ, ಅಲ್ಲೋ ಏನು ತಿಳಿಲಿ ಮುಕುಡಿಯ ನಿಂದಿದು? ಅಲ್ಲೋ, ನಿನ್ನ ತಿಳಿ ಇಲ್ಲಿರಬಾರ್ದಾಗಿತ್ತಿದ್ದ.
ಎಲ್ಲಿರ್ಬೇಕಾಗಿತ್ರಿ?
ಇದು ದಿಲ್ಲಿ ವಾಡಿದಾಗಿರಬೇಕಾಗಿತ್ತು ನೋಡು ಮಗನ.
ನೋಡ್ತಿದ್ದೆ, ಹತ್ತು ಉರಿತಿತ್ತು.
ಅಲ್ಲೋ, ಊರ ಮ್ಯಾಲ ಮುಕುಡಪ್ಪ ಎಷ್ಟು ಕಾಳಜಿ ಅದಾನು ಅಂತ ಜನ ತಿಳ್ಕೊಬೇಕಲ್ಲ. ಏನು ತಿಳಿಯೋ ನಿಂದ?
ಯಾಕ್ರಿ ಗೌಡ್ರೆ, ನಿಮ್ಗೆ ಯಾಕೆ ಅನಿಸ್ತೈತಿ?
ಹೌದು,
ಎಷ್ಟು ಕಾಳಜಿ ಅದಾನಪ್ಪ.
ಬಾಳ್ ಕಾಜಿ ನೋಡಿದ್ರ
ನಾ ಅವ್ರಿಗೆ ಬೂತ್ ಬಂದ್ರೆ ಅವ್ರಿಗೆ ಗೊತ್ತಾಗ.
ಅವ್ರಿಗೆ ಗೊತ್ತಾಗೋದಿಲ್ಲ, ಅವ್ರ ಕಣ್ಣ ಅವ್ರ ಪಟ್ಟು ಅವ್ರ.
ಹಂಡ ಮುಂಡೆ ಮಗನ ಹೋಗ. ಆ ಮುಕುಡಪ್ಪ, ಹೋಗ, ಹೋಗಿ ಆ ಧರ್ಮ ಎಲ್ಲಿದ್ರು ಕೂಡ ಹೋಗಿ ಧರ್ಮನ ಹೇಳ್ಕೊಂಡ ಬಾ.
ಗೌಡ್ರೆ, ನಿಮ್ಮ ಕೈ ಮುಗಿತೀನಿ, ತಂಬಾಕು ಸೇದೋದು ಅಲ್ಲ.
ಯಾಕ?
ಹಂಡ ಮುಂಡೆ ಮಗನ.
ಆಗಲೇ ಸೇದಿರ ವಿಷಯ ಕೆಟ್ಟ ಆಗಾಕತ್ತೈತಿ, ತಲೆ ಗಿರ್ರ ಆಗಾಕತ್ತೈತಿ.
ಅಲ್ಲೋ ಏ ಮುಕುಡಿಯ, ಅಲ್ಲ ಬ್ಯಾಡು ಬ್ಯಾಡು ಅಂತ ಹೇಳಿದ್ರೆ ಎಲ್ಲಿ ಕೇಳ್ತೀವೋ ನನ್ನ ಮಾತ? ಅಲ್ಲ, ನಾವು ಯಾವತ್ತೂ ಸೇರ್ಕೋತ ಬಂದ ಮಂದಿ ಅದಿವು, ನಮಗ್ ಕಪ್ಪಸ್ತೈತಿ. ಬ್ಯಾಡು ಮುಕುಡಿಯ, ಸೇದ ಬ್ಯಾಡ ಅಂದ್ರು. ಅಲ್ಲೋ, ತಂಬಾಕ್ ಸೇದಿಗೆ ಗುಂಗ್ ಹಿಡ್ದ ಮಂಗ್ಯಾನಾಗ ನಿಂತು ಬಿಟ್ಟಿಯಲ್ಲ. ಹೋಗೋ, ಹೋಗಿ ದರ್ಮ್ಯಾನ ಹೇಳ್ಕೊಂಡು ಬಾ, ಹೋಗ.
ತಂಬಾಕು ಸೇದಿದ ರಗಡ್ ಆಗೈತಿ, ಇನ್ನೊಂದು ಕಪ್ ಸೆರೆ ಕುಡಿದ್ನಾರ ಇಲ್ಲೇ ಉಳ್ಳಾಡಕತ್ತನ್ನ.
ಹಂಡ ಮುಂಡೆ ಮಗನ.
ಏ ಮುಕಡಪ್ಪ, ಧರ್ಮನ ಕರ್ಕೊಂಡು ಬರ ಹೋಗ.
ಹಾ ಹಾ ಹಾ.
ಎಲ್ಲ ಮಲ್ಲ, ಏ ಹೋಗ್ಲೇ, ಕರ್ಕೊಂಡ್ ಬರೋಗ ಧರ್ಮನ.
ಯಾರನ್ರಿ? ಯಾವಾಗ್ರಿ?
ಈಗ
ಈಗ
ಯಾರು ಹೇಳ್ಯಾರ್ರಿ?
ಇಲ್ಲ ಮೆಟ್ಲು ಹೊಡಿ.
ನಾವು ಗೌಡ್ರು ಹೇಳಕತ್ತೀವಿ ಹೋಗು.
ಗೌಡ್ರ ಮೆಟ್ಲು ತಗೋರಿ ಹಂಗ ಮಾತು.
ಅಲ್ಲ, ನ್ಯಾಯ ಅವನ್ನ ತೀರ್ಮಾನ ಮಾಡ್ಬೇಕಾದ್ರ ನಾವ ಬಡದೇವ ಬಡಸ್ಕೊಂಡೇವ ಅಡ್ಡು ಕೂಡ್ರೆ ನ್ಯಾಯ ತೀರ್ಮಾನ ಮಾಡ್ಬೇಕು, ಹೌದಿಲ್ಲ?
ಹಾ,
ಹೋಗು, ಇಲ್ಲ ಹೋಗ ಧರ್ಮ್ಯಾನ್ ಕರ್ಕೊಂಬ.
ಹೋಗೋ.
ಧರ್ಮಪ್ಪನ ಕರ್ಕೊಂಬ ಅಂತಾರನ್ರಿ?
ಹೌದಾ?
ಅವ ಮತ್ತೇನ್ ತಿಳಿತಿ ನಿನಗ?
ನನಗೆ ತಂಬಾಕು ಸೇದ ಅನ್ನಕತ್ತಾರ ಅನ್ನಸಾಕತ್ತಿತ್ತ.
ಅದ ಸುದ್ದಿನ ಯಾವಾಗತ್ತು.
ಹಂಡ ಮುಂಡೆ ಮಗನ, ಬರೀ ಅದ ಚಿಂತೆನಲ್ಲ, ಹೋಗು.
ಕರ್ಕೊಂಡು ಬರ್ತೀನಿ ನಾನು, ಯಾರು ಬಿಡಂಗಿಲ್ಲ.
ಹೋಗಣ ಹೋಗಣ.
ಕಣ್ಣು ನೋಡಿ ಹೊಕ್ಕತ್ತಿ ಹೊಕ್ಕತ್ತಿ ನೋಡಿ, ಹೊಕ್ಕತ್ತಿ ಹೊಕ್ಕತ್ತಿ.
ಸಾವಕಾಶ ಗೌಡ್ರ, ಸಾವಕಾಶ.
ಯಪ್ಪ, ಆ ತಂಬಾಕು ಸೇದೋಟು ತಾಕತ್ ಸಾಯ್ತಿಲ್ಲ ಮೈಯಾಗ.
ಏ ಗುಂಗ್ ಹಿಡ್ದಾಗ,
ಹಂಗ ಜಗ್ಗ ಜಗ್ಗತಿ ಎಲ್ಲೆಲ್ಲಿ ಹೋತ್ರ ಏನ್ ಮಾಡವ?
ಗುಂಗ್ ಹಿಡಿದಾಗ ಅದ್ರ ಗಮ್ಮತ್ತು ಗೊತ್ತಾಗೋದು ಮಗನ.
ಗುಂಗ್ ಗಿಡದಾಗ ಊರು ಮಂದಿ ಕಡೆ ಕಾಲ ಮೇಲೆ ಬಡ್ಸೊಂದು ಗೊತ್ತಾಗಂಗಿಲ್ಲ.
ಏ ಈ ಸೇದಾಕತಿ.
ಹಂಡ ಮುಂಡೆ ಮಗನ. ಅಲ್ಲೋ ಏ ಮುಕುಡಿಯ, ಬಂದನು ಧರ್ಮ್ಯ.
ಹೋಯಪ್ಪ, ಬರಾಕತ್ತೇನಪ್ಪ.
ಇನ್ನ ಎಲ್ಲಿದಾನ? ಬರಾಕತ್ತೆ ಅಂತ ಬರೀ ಬಾಯ್ಲೇನೆ ಹೇಳಾಕತ್ತಿ.
ಬರೇ.
ಕರ್ಕೊಂಬ ಅವನ.
ಏ ಅಲ್ಲೇ ನೋಡ್ತಿ, ಎಲ್ಲಿ ನೋಡು ಇಲ್ಲಿ.
ಎಲ್ಲಿ ನೋಡ.
ನಮಸ್ಕಾರ ರೀ ಗೌಡ್ರ, ಎಲ್ಲಾರು ಇಲ್ಲೇ ಕುಡಿರ್ಲ.
ಆಹಾ, ಹೌದ್ ಹೌದ.
ಎಲ್ಲ ಮತ್ತೆಲ್ಲಿ ಕೂಡ್ಸ್ಬೇಕಂತೆ?
ಅವ್ರನ್ನ ನೋಡ್ತಿ, ನಾನು ನೋಡ.
ನೋಡಕತ್ತೇನೆ.
ಮಾಡ್ಲಾ?
ಏನ್ ಮಾಡ್ಬೇಕ?
ಅವ್ರಿಬ್ರಿಗೆ ಏನ್ ಮಾಡ್ದೆ?
ಹಾ ಹಾ, ನಮಸ್ಕಾರ ರೀ. ದೊಡ್ಡ ಗಡಿಯಾಗ ಸಣ್ಣ ಚಮಚೆ ಕೆಲಸ ಮಾಡವ್ರ.
ಗೌಡ್ರೆ, ನನ್ ಮೇಲೆ ಹಚ್ಚಿಕಿಟ್ಟ.
ಲೇ ಮುಕಡಪ್ಪ, ಬಾಯ್. ಏ ಬಾರು ಇಲ್ಲಿ. ಏ ಮೊದಲು ಕಟ್ಟು, ಕಟ್ಟಿ ಹಾಕವಣ.
ಇಲ್ರ ಕಾಲ್ ಬರ್ರಿ ಹೊಡಿತಾರಂತೆ.
ಮೆಟ್ಟು ತಗೊಂಡು ಹೊಡಿಯೈತೇನ, ಕಟ್ಟು.
ಮೊದಲು ಕಟ್ಟಿ ಹಾಕವನ್ನ.
ಈಗ ನನ್ನ ಮನಸ್ಸಿಗೆ ಸಮಾಧಾನ ಬಂತು ನನ್ನ ಮಗನಪ್ಪ.
ಈಗ ನನ್ನ ಮನಸ್ಸಿಗೆ ಬಂದ ಕಡೆಗೆ ಜರ್ಸಿ ಹಾಕ ಹಾಲು ಕುಡ್ದಂಗ ಆತ್ ನೋಡ್ಲೆ.
ಏ ಮುಕುಡ್ಯ, ಹೊಲದ ಕೆಲಸ ಮಾಡೋ ನಾನು ಸುಳ್ಳು ಹೇಳಿ ಕರ್ಕೊಂಡ್ ಬಂದು ಈ ರೀತಿ ಕಟ್ಟಿ ಹಾಕಿರಲ್ಲ.
ಏನಪ್ಪ?
ಈ ಸುದ್ದಿ ಏನಾದ್ರು ನನಗೆ ಅಲ್ಲೇ ಗೊತ್ತಾಗಿದ್ರ ನಿನ್ನ ಹೋರಿ ಹುದುಲ ಗೆಣಸಿಕಾಯಿ ತುಳಿದಂಗ ತುಳಿದು ಮುಚ್ತಿದ್ನೆ ಮಗನ.
ಹ. ಸುದ್ದಿ ನಿನಗೆ ಹೇಳಿದ್ರ ಅಲ್ಲಿ ಹೋರಿ ಹೋದಾಗ ಗೆಣಸಿನಕಾಯಿ ತುಳಿದಂಗ ನನ್ನ ತುಳಿತೇತ. ನಿನಗೆ ಹೇಳಾರ್ದ ರಮೇಶ್ ಬೂತ್ ಬರ್ದಂತ ಕಟ್ಟಿ ಹಾಕಿದ್ದು.
ಓಡ ಮಗಳ ಓಡ, ಮೋತಿ ಕಟ್ಟಿನ ಓಟ ಬೇಲಿ ತನಕ ಅಷ್ಟ ಅಂತ.
ಹ. ಅಲ್ಲಿಂದ ಗೌರ್ಮೆಂಟ್ ಅದ.
ಅಂದ್ರ ಮುಂದಿನ ತಲೆ ಕಲ್ಲು ಕುಸ್ಕೊಂಡು ಸಾಯಕ್ ಸಿದ್ಧ ಅಂದಂಗ ಆತ.
ನಾ ನಿನಗೇನು ಅನ್ಯಾಯ ಮಾಡ ಅಂತ ನನ್ನ ಮೇಲೆ ಬಾಗ್ ಬಾಗ್ ಉರಿತು. ಏ ಗೌಡ, ಓದೇಕ ಕೈಸ ಬತ್ತ ಯಾಕ?
ಅಲ್ಲೇ ಧರ್ಮ, ನಿನ್ನ ಸೇಡಿ ಏನೋ ಇದ್ರು ಸಹಿತ ನೀ ನಮ್ಮ ದೇಸಾಯಿ ಅವರು ಎದುರು ನಿಂತು ಹೋರಾಡಬೇಕಾಗಿತ್ತು. ಅದಕ್ಕೆ ಗಂಡಸರ ಲಕ್ಷಣ ಅಂತಾರ.
ಅದನ್ನ
ಅದನ್ನು ಬಿಟ್ಟು ನಿನ್ನೆ ದೇಸಾಯಿ ಅವರ ಸೊಸಿ ಆಳುಗಳು ಕರ್ಕೊಂಡು ಹತ್ತಿ ಬಿಡಿಸಾಕ್ ಹೊಳಕ್ ಹೋದಾಗ ದೇಸಾಯಿ ಅವರ ಸೊಸಿ ಮೇಲೆ ಬಲಾತ್ಕಾರ ಮಾಡಾಕ್ ಹೋಗಿದ್ದೆಷ್ಟೋ ಎಷ್ಟೋ ಬಡವ ನಿನ್ನ ಮೈಯಾಗಿನ ರೊಕ್ಕ.
ಏನ್ರಿ ಗೌಡ್ರ, ದೇಸಾಯವರ ಸೊಸಿನ ನಾ ಬಲಾತ್ಕಾರ ಮಾಡಿನ?
ಹೌದು, ಮತ್ತೇನ್ ಮಂದ್ಯಾನ ನೀನ?
ಇಲ್ಲ, ನಾ ಹೋಗಿ ಬಲಾತ್ಕಾರ ಮಾಡೀನಿ. ನೋಡ್ರಿ, ಮತ್ತೆ ಎಷ್ಟು ಚಂದ ಕೇಳಾಕತ್ತೆ ನಾನು.
ಏ ದೇಸಾಯಿ, ಕಾರಸು ನಿನ್ನ ಸೊಸಿನ. ನಿನ್ನ ಸೊಸಿ ಬಂದಿ ಪಂಚಾಯತ್ ಧರ್ಮ ಬಲಾತ್ಕಾರ ಮಾಡ್ಯಾನ ಅಂತ ಹೇಳಿ ನೀ ಯಾವ ಶಿಕ್ಷೆ ಕೊಟ್ರ ಅನುಭವಿಸಕ್ ಸಿದ್ಧದನಿ.
ಪ್ರಾಣ ಕೊಡ್ತೀವೇನೋ?
ಏ ಕಾರಸು ನಿನ್ನ ಸೊಸಿನ.
ಏ ಬಡವ!